ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಇನ್ನು ಈ ಸೀಸನ್ನ ಬಿಗ್ಗೆಸ್ಟ್ ಎಂಟರ್ಟೈನರ್ ಆಗಿ ಮನೆಯಲ್ಲಿ ಕಾಮಿಡಿ ಅಲೆನ ಎಬ್ಸಿರೋ ಗಿಲ್ಲಿ ಅವರಿಗೆ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಎರಡನೇ ವಾರದ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಎಪಿಸೋಡ್ನಲ್ಲಿ ಬೇಜವಾಬ್ದಾರಿ ಅನ್ನೋ ಬಿರುದು ಸಿಕ್ಕಿದೆ. ಹೌದು, ಕೆಲವು ಕಡೆ ಅವರು ಬೇಜವಾಬ್ದಾರಿ, ಎಲ್ಲವನ್ನು ಈಸಿಯಾಗಿ ಕಾಮಿಡಿಯಾಗಿ ತಗೋತಾರೆ, ಸೀರಿಯಸ್ ಆಗಿರೋ ಕಡೆನೂ ತರಲೆ ಮಾಡ್ತಾರೆ ಅಂತ ಅನಿಸೋದು ನಿಜ. ಈಗ ನೀವು ಸೀಸನ್ 8ರಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿದ್ದ ಎಂಟರ್ಟೈನರ್ ಹಾಗೂ ಕಾಮಿಡಿಯನ್ ಪಾವಗಡ ಮಂಜು ಅವರಿಗೆ ಅವರನ್ನು ಹೋಲಿಕೆ ಮಾಡಿ ನೋಡಿದಾಗ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಗಿಲ್ಲಿ ಅವರು ಮಂಜು ಅವರಿಗಿಂತ ಒಂದು ಕೈ ಮೇಲಿದ್ದಾರೆ ಅಂತಾನೆ ಹೇಳ್ಬಹುದು. ಆದರೆ ಆಟ, ಗಂಭೀರತೆ, ವ್ಯಕ್ತಿತ್ವ ಅಂತ ಬಂದಾಗ ಪಾವಗಡ ಮಂಜು ಅದೇ ಸೀಸನ್ನಲ್ಲಿದ್ದ ಮತ್ತೊಬ್ಬ ಗೇಮ್ ಚೇಂಜರ್ ಆಟಗಾರ ಅರವಿಂದ್ ಕೆಪಿ ಅವರಷ್ಟೇ ಬಲಿಷ್ಠರಾಗಿದ್ದರು ಅನ್ನೋ ವಿಚಾರನ ನಾವಿಲ್ಲಿ ಗಮನದಲ್ಲಿ ಇಟ್ಕೊಳ್ಳೇಬೇಕು. ಪಾವಗಡ ಮಂಜು ಅವರು ಸೀಸನ್ ಗೆಲ್ಲೋದಕ್ಕೆ ಅವರ ಈ ರೀತಿಯ ಆಲ್ರೌಂಡ್ ವ್ಯಕ್ತಿತ್ವ ಕೂಡ ಮುಖ್ಯ ಕಾರಣ ಕೂಡ ಆಗಿತ್ತು ಅಂದರೆ ತಪ್ಪಾಗಲ್ಲ. ಈ ವಿಚಾರದಲ್ಲಿ ಗಿಲ್ಲಿ ಅವರು ಕೂಡ ಹೆಚ್ಚು ಗಮನ ಕೊಡಬೇಕು. ಟಾಸ್ಕ್ಗಳಲ್ಲಿ ವಾಲಂಟ್ರಿ ಆಗಿ ತಾವೇ ಭಾಗವಹಿಸೋಕೆ ಮುಂದೆ ಬರೋದು, ಬಿಗ್ ಬಾಸ್ ಆಟದಲ್ಲಿ ಬರೋ ಸವಾಲುಗಳನ್ನ ಎದುರಿಸೋದು, ರೂಲ್ಸ್ಗಳ ವಿಚಾರದಲ್ಲಿ ಇನ್ನಷ್ಟು ಬಿಗಿಯಾಗಿರೋದು, ಈ ವಿಚಾರಗಳಲ್ಲಿ ಅವರು ತುಂಬಾ ಸುಧಾರಿಸಬೇಕಿದೆ ಅಂತ ನಮ್ಮ ಅಭಿಮತ. ಉದಾಹರಣೆಗೆ ಮೊದಲನೇ ವಾರದ ಫೈನಲಿಸ್ಟ್ ಟಾಸ್ಕ್ನಲ್ಲಿ ಧನುಷ್, ಕಾಕ್ರೋಚ್, ಚಂದ್ರಪ್ರಭಾ, ಕಾವ್ಯ ಮತ್ತು ಅಶ್ವಿನಿ ಗೌಡ ಅವರ ಮಧ್ಯ ಟಾಸ್ಕ್ನ ರೂಲ್ಸ್ನ ಸಲುವಾಗಿ ನಡೆದ ವಾದ ವಿವಾದದಲ್ಲಿ ಆ ಟಾಸ್ಕ್ ಉಸ್ತುವಾರಿಗಳಲ್ಲಿ ಒಬ್ಬರಾಗಿದ್ದ ಗಿಲ್ಲಿ ಎಲ್ಲೂ ಕೂಡ ಚರ್ಚೆನಲ್ಲಿ ಭಾಗವಹಿಸದೆ ಸುಮ್ಮನೆ ಇದ್ದಿದ್ದು ಬೇಜವಾಬ್ದಾರಿತನ ಅನಿಸಿ ಅವರ ಆಟಕ್ಕೆ ಹಿನ್ನಡೆ ತರಬಹುದಾದಂಥ ಘಟನೆಗಳಲ್ಲಿ ಅದು ಕೂಡ ಒಂದು ಅಂತ ನಮ್ಮ ಭಾವನೆ. ಇನ್ನು ಕೆಲವು ಕಡೆ ಅವರು ತಮ್ಮ ಕಾಮಿಡಿಯಿಂದನೂ ಕೆಲವರ ಅಸಮಾಧಾನಕ್ಕೆ ಕಾರಣ ಆಗೋ ಸಾಧ್ಯತೆ ಇದೆ. ಆ ವಿಚಾರದಲ್ಲೂ ಅವರು ಗಮನ ಹರಿಸಬೇಕು. ಎರಡನೇ ವಾರದ ಫೈನಲಿಸ್ಟ್ ಟಾಸ್ಕ್ ಕಂಬದ ಮ್ಯಾಲಿನ ಮೊಟ್ಟೆಯ ಟಾಸ್ಕ್ನಲ್ಲಿ ಅವರು ಗೆದ್ದ ಮೇಲೆ ಧನುಷ್ ಅವರ ಆಟದ ಬಗ್ಗೆ ಕಾಮಿಡಿ ಮಾಡೋಕೆ ಹೋದಾಗ ಧನುಷ್ ಸ್ವಲ್ಪ ಖಾರವಾಗಿ ರಿಯಾಕ್ಟ್ ಮಾಡಿದ್ರು. ಅಲ್ಲಿ ಧನುಷ್ ಅಷ್ಟು ರಿಯಾಕ್ಟ್ ಮಾಡಬೇಕಾಗಿತ್ತು ಅನ್ನೋದು ಬೇರೆ ಪ್ರಶ್ನೆ. ಆದರೆ ಗಿಲ್ಲಿ ಅವರು ಎಲ್ಲಿ ತಮ್ಮ ಕಾಮಿಡಿ ಈ ರೀತಿ ಅವರಿಗೆ ನೆಗೆಟಿವ್ ಆಗಬಹುದು ಅಲ್ಲಿ ಸ್ವಲ್ಪ ಹಿಂದೆ ಸರಿಯೋದು ಒಳ್ಳೆಯದು. ಮೊನ್ನೆ ದಿವಸ ಡಾಗ್ ಸತೀಶ್ ಹಾಗೂ ಚಂದ್ರಪ್ರಭಾ ಅವರ ಮಧ್ಯ ನಡೆದ ದೊಡ್ಡ ಗಲಾಟೆ ಮಧ್ಯನೂ ಸತೀಶ್ ಅವರಿಗೆ ಇರೋ ನಾಲ್ಕು ಕೂದಲಿಗೆ ಅದೆಷ್ಟು ಕೇರ್ ತಗೋತೀಯ ಅನ್ನೋ ಥರ ಹೇಳದ ಕಾಮಿಡಿ ನೋಡೋ ನಮ್ಗೆ ಖುಷಿ ಕೊಟ್ಟರು, ಅದು ಬೇರೆ ರೀತಿ ತಿರುಗೋ ಸಂಭವ ಇತ್ತು. ಇನ್ನು ಇದೇ ವಿಚಾರವಾಗಿ ಅವರು ಡಾಗ್ ಸತೀಶ್ ಅವರ ಜೊತೆ ಅನಾವಶ್ಯಕವಾಗಿ ಮಾತಾಡಿದ ರೀತಿ ಡಾಗ್ ಸತೀಶ್ ಅವರು ಇವರಿಗೆ ಸರಿಯಾಗಿ ಹೇಳ್ತಾ, ನೀವು ಹೆಚ್ಚಿಗೆ ಮಾತಾಡ್ತಾ ಇದ್ದೀರಾ, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ ಅಂತ ಹೇಳಿದಾಗ ಅವರಿಗೆ ಲೇ ಸತೀಶ ನಿನ್ನ ನೋಡ್ಕೋತೀನಿ ಅಂತ ಹೇಳ್ತಾ ಹೋಗಿದ್ದು. ಜಾನ್ವಿ ಅವರು ಜಂಟಿಗಳಿಗೆ ಅನುನಾಯಿಗಳು ಅಂದಾಗ ಅದಕ್ಕೆ ಗಿಲ್ಲಿ ಕಾಮಿಡಿ ತಿರುಗೇಟ್ ಕೊಡ್ತಾ ಆ ಥರ ಅನ್ನಕ್ಕೆ ಜಾನ್ವಿ ಏನು ಕಜ್ಜಿನಾಯಿನ ಅನ್ನೋ ರೀತಿ ಹೇಳಿದ್ದೆಲ್ಲ ವೀಕ್ಷಕರಿಗೆ ಭಯಂಕರ ಮಜಾ ಕೊಟ್ಟರು. ಜಾನ್ವಿ ಅವರಿಗೆ ಅದು ಅಷ್ಟಾಗಿ ಇಷ್ಟ ಆಗಿರಲಿಲ್ಲ. ಕೆಲವು ಕಡೆ ಇವರ ಕಾಮಿಡಿಯಿಂದ ಚಂದ್ರಪ್ರಭಾ ಅವ್ರಿಗೂ ಕೂಡ ಇರುಸುಮುರುಸಾಗೋ ಥರ ಕಂಡು ಬಂದಿದೆ. ಈ ರೀತಿಯ ವಿಚಾರಗಳೆಲ್ಲ ಗಿಲ್ಲಿ ಅವರಿಗೆ ಮುಂದಿನ ದಿನಗಳಲ್ಲಿ ವ್ಯತಿರಿಕ್ತವಾಗಿ ಪರಿಣಮಿಸಬಹುದು. ಬಿಗ್ ಬಾಸ್ ಅನ್ನೋದು 100 ದಿನಗಳ ದೊಡ್ಡ ಆಟ. ಗಿಲ್ಲಿ ಎರಡೇ ವಾರದಲ್ಲಿ ಮುಕ್ಕಾಲ್ಪಾಲ್ ಸ್ಪರ್ಧಿಗಳಿಗಿಂತ ಆಗಲೇ ತುಂಬ ಮುಂದೆ ಹೋಗಿದ್ದಾರೆ.
ಈ ಸೀಸನ್ನಲ್ಲಿ ಇನ್ನೊಬ್ಬ ಕಮಿಡಿಯನ್ ಆಗಿ ಬಂದಿರೋ ಚಂದ್ರಪ್ರಭಾ ಅವರು ತಮ್ಮ ಜೋಡಿ ಸ್ಪರ್ಧಿಯಾದ ಡಾಗ್ ಸತೀಶ್ ಅವರಿಂದ ತಮಗಾಗ್ತಿರೋ ತೊಂದರೆಗಳ ಬಗ್ಗೆನೇ ಗಮನ ಕೊಟ್ಟು ಕಾಮಿಡಿ ಮಾಡೋದು ಮರೆತಿರೋದು ಕೂಡ ಗಿಲ್ಲಿ ಅವರ ನಾಗಾಲೋಟಕ್ಕೆ ಪ್ಲಸ್ ಆಗಿದೆ. ಈಗ ಗಿಲ್ಲಿ ಅವರಿಗಿರೋ ಒಂದೇ ಸವಾಲಂದರೆ ಈ ಒಂದು ಲೀಡ್ನ ಕಾಪಾಡಿಕೊಳ್ಳೋದು, ಕಾಮಿಡಿನ ಬ್ಯಾಲೆನ್ಸ್ ಮಾಡ್ತಾ ಅದು ಬೇಜವಾಬ್ದಾರಿ ಅಂತ ಅನ್ನಿಸ್ಕೊಳ್ಳದ ಹಾಗೆ ಮ್ಯಾನೇಜ್ ಮಾಡಿ ತಮ್ಮ ಓವರಾಲ್ ಆಟವನ್ನು ಬ್ಯಾಲೆನ್ಸ್ನಲ್ಲಿ ಇಟ್ಕೊಳ್ಳೋದು. ಮೂರನೇ ವಾರ ಮೊದಲ ಮಿನಿ ಫಿನಾಲೆ ಕಳೆದ ಮೇಲೆ ಬರೋ ರೀಪ್ಲೇಸ್ಮೆಂಟ್ ಸ್ಪರ್ಧಿಗಳು ತುಂಬ ಸ್ಟ್ರಾಂಗ್ ಆಗಿರಲಿದ್ದು ಅವರು ಗಿಲ್ಲಿ ಅವ್ರನ್ನ ದೊಡ್ಡದಾಗಿ ಟಾರ್ಗೆಟ್ ಕೂಡ ಮಾಡಬಹುದು. ಹಾಗಾಗಿ ಗಿಲ್ಲಿ ಅವರಿಗೆ ದೊಡ್ಡ ಮಟ್ಟದ ಸವಾಲು ಎದುರಾಗೋದೇ ನಾಲ್ಕನೇ ವಾರದಿಂದ. ಅಲ್ಲಿಂದ ಅವರಲ್ಲಿರೋ ಚಿಕ್ಕ ಚಿಕ್ಕ ನೆಗೆಟಿವ್ ವಿಚಾರಗಳು ಕೂಡ ವಾಪಸ್ ಹೊಡೆದು ಅವರ ಹಾದಿನ ಕಠಿಣ ಮಾಡೋ ಎಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಗಿಲ್ಲಿ ಅವರು ಬರೀ ಎಂಟರ್ಟೈನರ್ ಅಷ್ಟೇ ಆಗಿ ತಮ್ಮನ್ನು ಗುರುತಿಸ್ಕೊಳ್ಳದೆ ಜೊತೆಗೆ ತಮ್ಮ ಆಟನ ಕೂಡ ಸಮಗ್ರವಾಗಿ ಬದಲಾವಣೆ ಮಾಡಿಕೊಂಡು ಆಲ್ರೌಂಡ್ ಸ್ಪರ್ಧೆಯಾಗಿ ಬದಲಾಗಲಿ ಅನ್ನೋದು ನಮ್ಮ ಆಶಯ. ಅದೇನೇ ಇರಲಿ, ಸದ್ಯದ ಮಟ್ಟಿಗೆ ಹೇಳೋದಾದರೆ ಬಿಗ್ ಬಾಸ್ ಸೀಸನ್ಗಳಲ್ಲಿ ಬಂದ ಅತ್ಯದ್ಭುತ ಎಂಟರ್ಟೈನರ್ಗಳಲ್ಲಿ ಗಿಲ್ಲಿ ಕೂಡ ಒಬ್ಬರು ಅಂದರೆ ಅದು ಖಂಡಿತ ಸುಳ್ಳಾಗಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.